ಹೊಸಕೋಟೆ ತಾಲೂಕಿನ ಪತ್ರಕರ್ತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಪೊಲೀಸರ ಸಮ್ಮುಖದಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಲು ಮುಂದಾದ ಕಿಡಿಗೇಡಿಗಳು. ಜಾಣ ಕುರುಡತನ ಪ್ರದರ್ಶಿಸಿದ ಪೊಲೀಸರು, ಅಧಿಕಾರಿಗಳು. ಸುದ್ದಿ ಮಾಡಲು ಬಿಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿದ ದುಷ್ಕರ್ಮಿಗಳು. ಪತ್ರಕರ್ತರೆಲ್ಲ ಒಮ್ಮತದಿಂದ ಸುದ್ದಿ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಬಿಸನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯುತ್ತಿದ್ದ ಈ ಸುದ್ದಿಯನ್ನ ಪ್ರಕಟಿಸಲು ತೆರಳಿದ ಹೊಸಕೋಟೆ ತಾಲೂಕಿನ ಪತ್ರಕರ್ತರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಕೆಲವು ಕಿಡಿಗೇಡಿಗಳು ಕ್ಯಾಮೆರಾ ಹಾಗೂ ಮೊಬೈಲ್ ಫೋನ್ ಕಸಿದುಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಕೆಲವರು ಪ್ರಾಣ ಬೆದರಿಕೆ ಸಹ ಹಾಕಿದ್ದು, ಪೊಲೀಸರು ಇವೆಲ್ಲವನ್ನ ಕಂಡು ಕಾಣದಂತೆ ಸುಮ್ಮನಿದ್ದದನ್ನ ಆಕ್ರೋಶಕ್ಕೆ ಕಾರಣವಾಗಿದೆ. ಹೊಸಕೋಟೆ ತಾಲೂಕಿನಲ್ಲಿ ಪತ್ರಕರ್ತರಿಗೆ ನೈಜವಾಗಿ ಸುದ್ದಿ ಮಾಡಲು ಸ್ವಾತಂತ್ರ್ಯ ಇಲ್ಲದಂತಾಗಿದೆ ಎಂದು ಪತ್ರಕರ್ತರು ಆಕ್ರೋಶ ಹೊರಹಾಕಿದ್ದಾರೆ. ಹೊಸಕೋಟೆ ತಾಲೂಕಿನ ಪತ್ರಕರ್ತರು ಈ ಘಟನೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿ ಕೊಡುವ ತನಕ ಸುದ್ದಿಗಳನ್ನ ಬಹಿಷ್ಕರಿಸಲು ತೀರ್ಮಾನಿಸಿದ್ದಾರೆ.
ಹಾಗೂ ಸರ್ಕಾರ ನಮಗೆ ರಕ್ಷಣೆ ನೀಡಬೇಕು ಅಂತ ನಾವು ಮನವಿ ಮಾಡ್ಕೊಂತೀವಿ.
ಪತ್ರಕರ್ತರ ಮೇಲಿನ ದೌರ್ಜನ್ಯಕ್ಕೆ, ಪತ್ರಕರ್ತರ ಮೇಲಿನ ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಪತ್ರಕರ್ತರ ವಿರುದ್ಧ ದೌರ್ಜನ್ಯಕ್ಕೆ, ಪತ್ರಕರ್ತರ ವಿರುದ್ಧ ದೌರ್ಜನ್ಯಕ್ಕೆ ಬೇಕೇ ಬೇಕು.
ಚುನಾವಣೆ ಫಲಿತಾಂಶ ಬಂದ ನಂತರ ಎರಡನೇ ಬಾರಿ ಪತ್ರಕರ್ತರ ಮೇಲೆ ದೌರ್ಜನ್ಯ ಆಗಿರ್ತಕ್ಕಂಥದ್ದು, ಪತ್ರಕರ್ತರನ್ನ ಅವ್ಯಾಚ ಶಬ್ದಗಳು ನಿಂದಿರ್ತಕ್ಕಂಥ ಘಟನೆ ಇದಾಗಿದೆ. ಮೊದಲನೇ ಸರಿ ಆದಾಗ ನಾವು ವಿಶ್ವಾಸದಿಂದ ಅಥವಾ ಏನೋ ಅಚಾತುರ್ಯದಿಂದ ಆಗ್ಬಿಟ್ಟಿದೆ, ಯಾರೋ ಕಿಡಿಗೇಡಿಗೆ ಮಾಡಿದ್ದಾರೆ ಅಂತೇಳಿ ನಾವು ಅದನ್ನು ಕೈ ಬಿಟ್ಟಿದ್ದೀವಿ. ಸೊ ಈಗ ಎರಡನೇ ಬಾರಿಗೆ ಕತ್ತರಿಸ್ತೀನಿ, ಸುಟ್ಟಾಕ್ತೀನಿ, ಹೊಡಿತೀನಿ, ಕ್ಯಾಮ್ರಾ ಕಿತ್ಕೊಳ್ತೀನಿ ಅಂತ ಈ ರೀತಿಯಾಗಿ ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋಕ್ಕೆ ಮುಂದಾಗಿದ್ದಾರೆ, ದೌರ್ಜನ್ಯಕ್ಕೆ ಮುಂದಾಗಿದ್ದಾರೆ. ಈ ವಿಚಾರ ಖಂಡನೀಯ. ಇದು ರಾಜಕೀಯ ಕುಮ್ಮಕ್ಕ ಅಥವಾ ನಮ್ಮ ಕಾನೂನು ಏನಾಗ್ತಾ ಇದೆ, ಕಾನೂನು ಆಡಳಿತ ವ್ಯವಸ್ಥೆ ಏನಾಗ್ತಾ ಇದೆ ಅನ್ನತಕ್ಕಂಥದ್ದು ಪ್ರಶ್ನೆ ಆಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಎಚ್ಚೆತ್ಕೊಳ್ಬೇಕು ಅಂತ ನಾನು ಪತ್ರಕರ್ತರ ಸಂಘದಿಂದ ಪತ್ರಕರ್ತರ ಪರವಾಗಿ ನಾನು ಇದನ್ನು ಒತ್ತಾಯ ಮಾಡ್ತಾ ಇದ್ದೀನಿ, ಜೊತೆಗೆ ಖಂಡಿಸ್ತಾ ಇದ್ದೀನಿ.
ಮನವಿ ಮಾಡ್ಕೊಳ್ಳೋದಂದ್ರೆ, ನಿನ್ನೆ ಏನು ಬಿಸ್ನಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಚುನಾವಣೆ ನಡೀತಾ ಇತ್ತು. ನಮಗೂ ಇಲ್ಲಿ ಚುನಾವಣೆ ನಡೀತಾ ಇದೆ ಅಂತ ನಮ್ಮ ಮಾಧ್ಯಮಕ್ಕೆ ನಮ್ಮ ಗಮನಕ್ಕೆ ಬರ್ತದೆ. ಸೊ ಅಂದರೆ ಲೇಟಾಗಿ ಬರ್ತದೆ, 12, 12:30, 1 ಗಂಟೆಗೆ ಯಾರೋ ಹೇಳ್ತಾರೆ ಹಿಂಗೆ ಚುನಾವಣೆ ನಡೀತಾ ಇತ್ತು ಹೋಗ್ಲಿಲ್ವಾ ಅಂತ. ಅಯ್ಯೋ ತಾಳು ಅಂದ್ಬಿಟ್ಟು ನಾವು ಹೋಗ್ತೀವಿ. ಅಲ್ಲಿ ಹೋದಾಗ ಸುರು 81 ಓಟೇನೋ ಇರ್ತದೆ. ಸೊ ಎಲ್ಲ ಓಟ್ ಹಾಕಿರ್ತಾರೆ, ಒಂದು 7-8 ಜನ ಮಾತ್ರ ಓಟ್ ಹಾಕೋದಿರ್ತದೆ. ಸೊ ಎಲ್ಲ ಹಾಕ್ಬಿಟ್ಟು ಹೋಗಿರ್ತಾರೆ. ಇನ್ನೊಂದು 7-8 ಜನ ಬರ್ತಾರೆ ಅಂದ್ಬಿಟ್ಟು ನಾವು ಕಾಯ್ತಾ ಇರ್ತೀವಿ ರೋಡಲ್ಲಿ.
ಆಮೇಲೆ ಸರಿ ಹೋದಾಗ ನಾವೆಲ್ಲ ಚಿತ್ರೀಕರಣ ಮಾಡ್ತೀರಿ, ಏನೋ ಅಲ್ಲಿ ಏನೇನು ಪೊಲೀಸ್ ಇದ್ದಾರೆ, ಏನೇನು ಜನಗಳಿದ್ದಾರೆ, ಊರು ಎಲ್ಲ ಚಿತ್ರೀಕರಣ ಮಾಡಿ ನಿಂತ್ಕೊಂತೀವಿ. ಸೊ ಆಮೇಲೆ ಲಾಸ್ಟಲ್ಲಿ ಒಂದು ಇಬ್ಬರು ಯಾರೋ ಓಟ್ ಹಾಕಕ್ಕೆ ಬರ್ತಾರೆ. ಆ ಇಬ್ಬರು ಓಟ್ ಹಾಕಕ್ಕೆ ಬಂದಾಗ ಅವ್ರನ್ನ ನಾವು ವಿಡಿಯೋ ಮಾಡ್ಕೊತೀವಿ. ಆದರೆ ಅದು ನಾವು ಆ ಪಾರ್ಟಿನೋ ಈ ಪಾರ್ಟಿನೋ ನಮಗೆ ಗೊತ್ತಿಲ್ಲ. ನಮ್ದೇನಿದೆ ಕೆಲಸ, ನಾವು ಸುದ್ದಿ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು. ಸೊ ವಿಡಿಯೋ ಮಾಡ್ತಾ ಇದ್ದಾಗ ಗ್ರಾಮಸ್ಥರು ಬಂದು ಇವ್ರು ಯಾಕೆ ವಿಡಿಯೋ ಮಾಡ್ತಾ ಇದ್ದಾರೆ, ಯಾಕೆ ಅವ್ರು ಬಿಡ್ತಾ ಇದ್ದಾರೆ ಅಂತ ಅಲ್ಲಿ ಪೊಲೀಸರಿಗೆ ಪ್ರಶ್ನೆ ಮಾಡ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ, ಇಲ್ಲಪ್ಪ ಅವರು ಸುದ್ದಿ ಮಾಧ್ಯಮದವ್ರು ಬಂದಿದ್ದಾರೆ, ವಿಡಿಯೋ ಮಾಡ್ಕೊಂತಾರೆ, ಅದಕ್ಕೆ ಸಂಬಂಧ ಇಲ್ಲ ಹೋಗ್ರಿ ಅಂತ ಕಳಿಸ್ಬಿಡ್ತಾರೆ. ಸರಿ ಬಿಡ್ರಿ ಆಯ್ತು ಅಂತ ಹೊರಟೋಗ್ತಾರೆ. ಆಮೇಲೆ ಸರಿ ನಾವು ಅಂದ್ಬಿಟ್ಟೆಲ್ಲ ವಿಡಿಯೋ ಮಾಡ್ಕೊಂಡು ಕೂತ್ಕೊಂತೀವಿ. ಸೊ ಆಮೇಲೆ 2 ಗಂಟೆಗೆ 2:30ಗೆ ಅಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ದೂರ ಹೋಗಿ ಕೂತ್ಕೊಂಡಿರ್ತೀರಿ. ಆಮೇಲೆ ಪಟಾಕಿ ಎಲ್ಲ ಹೊಡಿತಾರೆ, ಎಲೆಕ್ಷನ್ ಎಲ್ಲ ಮುಗೀತು ಅಂತ ಹೇಳಿದ್ರು. ಆಮೇಲೆ ನಾವು ಮಾಧ್ಯಮದವ್ರು ಏನಲ್ಲಿ ಹೋಗಿದ್ರಿ ಎಲ್ಲ ಬಂದು ಅಲ್ಲಿ ಡೈರಿ ಹತ್ರ ಗೆದ್ದವರು ಸಂಭ್ರಮಾಚರಣೆ ಮಾಡ್ತಾರಂತ ನಾವು ಹೋಗಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ವಿಡಿಯೋ ಮಾಡಕ್ಕೆ ಹೋಗ್ತಾ ಇದ್ದಂಗೆ ಏಕಾಏಕಿ ಊರವ್ರು ಬಂದ್ಬಿಟ್ಟು ಯಾವ ಶಬ್ದಗಳಿಂದ ನಿಲ್ಲಿಸಿ, ಏಯ್ ನನ್ನ ಮಕ್ಕಳನ್ನ ಇವ್ರು ವಿಡಿಯೋ ಮಾಡಕ್ಕೆ ಬರಬೇಡ್ರೆ, ಇವ್ನು ಬಿಡಬೇಡ್ರೆ, ಯಾಕೆ ಬರಬೇಕು, ಎತ್ ಬರಬೇಕು, ಯಾವ ನಿನ್ನ ವಿಡಿಯೋ ಮಾಡೋಕ್ಕೆ ಏನು ರೈಟ್ಸ್ ಇದೆ, ಅದು ಇದು ಅಂತ ಕೇಳಿ ನಮ್ಮನ್ನ ಆ ಕ್ಯಾಮ್ರಾ ಎಲ್ಲ ಕಿತ್ಕೊಳ್ತಾರೆ, ಅಲ್ಲೇ ಮಾಡಕ್ಕೆ ಬರ್ತಾರೆ. ಅವಾಚ್ಯ ಶಬ್ದದಿಂದ ಕೆಟ್ಟ ಕೆಟ್ಟ ಪದಗಳೆಲ್ಲ ನಿಲ್ಲಿಸಿ ನಿಂದನೆ ಮಾಡಿ ಕತ್ತರಿಸಾಕ್ತೀನಿ ಸೊಳ್ಳೆ ಮಕ್ಕಳೇ ಬೋಳಿ ಮಕ್ಕಳೇ ಹೊರಡೋಗ್ರಿ ಅಂತೇಳಿ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡಿ ಇದು ಮಾಡ್ತಾರೆ. ನಮಗೆ ತುಂಬ ಬೇಸರ ಆಗಿದೆ. ಸೊ ಹಂಗಾಗಿ ಆಮೇಲೆ ಪೊಲೀಸರು ಕೂಡ ಅಲ್ಲಿದ್ದಂಥ ಪೊಲೀಸರು ಕೂಡ ನಮ್ಮ ರಕ್ಷಣೆಗೆ ಬರಲಿಲ್ಲ. ಏನೋ ಯಾವ ಥರ ಅಂದರೆ ಅಲ್ಲಿ ಅಷ್ಟೊಂದು ದೌರ್ಜನ್ಯ ನಡೀತಾ ಇದ್ರು ಕತ್ತರಿಸ್ತೀನಿ ಸೂಳೆ ಮಕ್ಕಳು ಅಂತ ಅಂದ್ರೂ ಒಂದು ಮಾತು ಕೂಡ ಅವ್ರು ಅಡ್ಡ ಹಾಕಿಲ್ಲ. ನಮ್ಮನ್ನೇ ನಡ್ರಿ ನಡ್ರಿ ಅಂತ ಕಳಿಸ್ಬಿಡ್ತಾರೆ. ಸೊ ಹಿಂಗಾಗಿ ಬೇಜಾರಾಯಿತು. ಆಮೇಲೆ ನಮ್ಮ ಮಾಧ್ಯಮದವರೆಲ್ಲ ಬಂದು ನಾವೇನು ನಮ್ಮ ಪತ್ರಕರ್ತರ ಸಂಘ ಇದೆ, ಸಂಘದಲ್ಲಿ ಅಧ್ಯಕ್ಷರಿಗೆ ಜಿಲ್ಲಾಧ್ಯಕ್ಷರಿಗೆ ಎಲ್ಲ ಕರೆಸಿ ನಾವು ನಮ್ಗೆ ನ್ಯಾಯ ಬೇಕು ಅಂತೇಳಿ ಇಲ್ಲಿ ಕುತ್ಕೊಂಡಿದ್ದೀವಿ ಸರ್ ಅಷ್ಟೇ.
ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ನಮ್ಮ ಪತ್ರಿಕೆ ಮಿತ್ರರಾದ ರಾಮುರವರು, ರಾಜುರವರು, ಮಂಜುನಾಥ್ರವರು ವರದಿ ಮಾಡಲು ಹೋಗಿದ್ದಾರೆ. ಹೋಗಿ ಅಲ್ಲಿ ವರದಿ ಮಾಡ್ತಾಯಿದ್ರು. ಚುನಾವಣೆನೂ ಆಯಿತು. ಚುನಾವಣೆ ಸಂಭ್ರಮಕ್ಕೆ ಪಟಾಕಿ ಹೊಡಿತಾ ಇದ್ರು, ಅದು ಮುಗೀತು. ಎಲ್ಲ ಆದ ತಕ್ಷಣ ಏನಾಯಿತು, ಕೆಲವು ರೌಡಿಗಳು ಅನ್ಬೋದು, ಯಾಕಂತಂತಂದರೆ ನಮ್ಮ ಪತ್ರಕರ್ತರ ಮೇಲೆ ಇವಾಗ ತಾಲೂಕಲ್ಲಿ ಯಾರೂ ಕೈ ಮಾಡಿಲ್ಲ, ಏನು ಅಂದೂ ಇಲ್ಲ, ನಿನ್ನ ಶೂಟ್ ಮಾಡ್ತೀನಿ, ಗುಂಡಿ ಕೊಡಿತೀನಿ, ಹೊಲಸು ಮಾತುಗಳೆಲ್ಲ ಆಡಿ ಅವ್ರನ್ನ ಬೈದು ಅವ್ರಿಗೆ ಅವಮಾನ ಮಾಡಿ ಕ್ಯಾಮ್ರಾ ಎಲ್ಲ ಕಿತ್ಕೊಂಡು ಇದು ಮಾಡಿದ್ದಾರೆ. ಆದರೆ ಪೊಲೀಸರು ಮೂಕರಂತೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಹೊರತು ಅಟ್ಲೀಸ್ಟ್ ಅವ್ರಿಗೆ ರಕ್ಷಣೆ ಕೊಡೋಕ್ಕೂ ಮುಂದಾಗಿಲ್ಲ. ಇದರಿಂದ ಪೊಲೀಸರು ಮಾಡಿರೋದು ಖಂಡಿತ ತಪ್ಪು ಅಂತ ನಾನು ಖಂಡಿಸ್ತೀನಿ. ಈ ವಿಷಯನ ಜಿಲ್ಲಾಧಿಕಾರಿಗೆ, ರಾಜ್ಯಪಾಲರಿಗೆ ಹಾಗೂ ಸರ್ಕಾರದ ಗಮನಕ್ಕೆ ಅರ್ಜಿ ಮುಖಾಂತರ ಮನವಿ ಮಾಡ್ತಾ ಇದ್ದೀರಿ. ನಾವು ಇದನ್ನು ಖಂಡಿತ ನಮ್ಮ ಪತ್ರಕರ್ತರೆಲ್ಲ ಸೇರಿ ಖಂಡಿಸ್ತೀರಿ. ನಮ್ಮ ಪತ್ರಕರ್ತರಿಗೆ ಸರ್ಕಾರ ರಕ್ಷಣೆ ಕೊಡಬೇಕಂತ ಒತ್ತಾಯಿಸ್ತಾ ಇದ್ದೀರಿ.
ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಬುಸ್ನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಸಮಯದಲ್ಲಿ ನಮ್ಮ ಮಾಧ್ಯಮ ಮಿತ್ರರಾದ ಮಂಜುನಾಥ್, ರಾಜು ಮತ್ತು ರಾಮು ಅವರು ಸುದ್ದಿ ಮಾಡಲು ಹೋದಾಗ ಆ ಗ್ರಾಮಸ್ಥರು ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಕೊಲೆ ಬೆದರಿಕೆ ಕೂಡ ಹಾಕಿದ್ದಾರೆ. ಹೀಗೆ ನಮ್ಮ ಪತ್ರಕರ್ತರ ಮೇಲೆ ಆಗಾಗ್ಗೆ ನಡೀತಾ ಇರೋದನ್ನು ನಾವು ಖಂಡಿಸಿ ಇವತ್ತು ತಾಲೂಕಿನ ಹಾಗೂ ಜಿಲ್ಲಾ ಪತ್ರಕರ್ತರು ಸೇರಿ ಇವತ್ತು ನಾವು ಇಲ್ಲಿ ಒಂದು ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ದೌರ್ಜನ್ಯಕ್ಕೆ, ಪತ್ರಕರ್ತರ ಮೇಲೆ ನಡೆದಂತ ದೌರ್ಜನ್ಯಕ್ಕೆ, ಪತ್ರಕರ್ತರ ಮೇಲೆ ನಡೆದಂತ ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ, ಎಲ್ಲಿ ತನಕ ಹೋರಾಟ? ಜೈ ಹಿಂದ್.